ಕರ್ತನಿಗೆ ಶುಭಗಳು, ನಿಮ್ಮೆಲ್ಲರಿಗೆ ಶುಭಗಳು. ಚೆನ್ನಾಗಿದ್ದೀರಪ್ಪ? ನೋಡ್ರಿ, ಎರಡನೇ ಕೊರಿಂತಿ ಹತ್ತನೇ ಅಧ್ಯಾಯ ಮೂರನೇ ವಚನ. ನಾವು ಲೋಕದಲ್ಲಿ ಇದ್ದರೂ ಲೋಕಾನುಸಾರವಾಗಿ ಯುದ್ಧ ಮಾಡುವರಲ್ಲ, ಲೋಕಾನುಸಾರವಾಗಿ ಯುದ್ಧ ಮಾಡುವರಲ್ಲ. ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ಆಯುಧಗಳಲ್ಲ. ಅವು ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನು ಕೆಡವು ಹಾಕುವಂಥವು. ನಾವು ವಿತರ್ಕಗಳನ್ನು, ದೈವಜ್ಞಾನವನ್ನು ವಿರೋಧಿಸುವುದಕ್ಕೆ ಏರಿಸಲ್ಪಟ್ಟ ಉನ್ನತವಾದ ಎಲ್ಲ ಕೊತ್ತಲುಗಳಲ್ಲಿಯೂ ಕೆಡವಿ ಹಾಕಿ ಎಲ್ಲ ಯೋಚನೆಗಳನ್ನು ಕ್ರಿಸ್ತನಿಗೆ ವಿಧೇಯವಾಗುವಂತೆ ಸೆರೆ ಹಿಡಿದು ನಮ್ಮ ವಿಧೇಯತ್ವವನ್ನು ಪರಿಪೂರ್ಣವಾಗಿ ಮಾಡು ಎಲ್ಲ ಅವಿಧೇಯತಕ್ಕೆ ಶಿಕ್ಷೆ ಮಾಡುವುದಕ್ಕೆ ಸಿದ್ಧರಾಗಿದ್ದೇವೆ. ಪೌಲು ಇಲ್ಲಿ ಹೇಳ್ತಾ ಇದ್ದಾನೆ, ನಮಗೆ ಪಾಠವನ್ನು ಹೇಳ್ಕೊಡ್ತಾ ಇದ್ದಾನೆ, ನಾವು ಹೇಗೆ ನಡಿಬೇಕು. ಲೋಕದಲ್ಲಿದ್ದರೂ ಲೋಕ ಆಯುಧಗಳು ನಮ್ಮವಲ್ಲ. ಹಂಗಾಗಿ ನಾವು ಲೋಕಾನುಸಾರವಾಗಿ ಯುದ್ಧ ಮಾಡುವವರಲ್ಲ. ಲೋಕಾನುಸಾಗಿ ಕ್ಷಮಿಸಬೇಕು. ಯಾರಾದರೂ ಏನಾದರೂ ನಮ್ಮ ಮೇಲೆ ಕೋಪದಿಂದ ಮಾತಾಡಿದ್ರೆ ನಾವು ಕ್ಷಮಿಸಬೇಕು. ಇಲ್ಲಿ ನೋಡ್ರಿ, ನಲವತ್ನಾಲ್ಕನೇ ಕೀರ್ತನೆ ಏಳರಲ್ಲಿ, ಹಿಂಸಕರಿಂದ ಬಿಡಿಸುವವನು ನೀನೇ, ಹಿಂಸಕರಿಂದ ಬಿಡಿಸುವವನು ನೀನೇ, ನೀನೇ ಹೇಗೆಗಳನ್ನು ಆಶೆ ಭಂಗಪಡಿಸೋನು, ಯಾವಾಗಲೂ ಹಿಗ್ಗುತ್ತೇನೆ, ನಿನ್ನ ನಾಮವನ್ನು ಸದಾಕಾಲವು ಕೀರ್ತಿಸುವೆನು. ಹೇಗೆಗಳು, ಕಟ್ಟುಗಳು, ಬಂಧಕಗಳು, ದುರಾತ್ಮಗಳು, ದುಷ್ಟಶಕ್ತಿಗಳಿಂದ ನಾವು ದೇವರ ಕೃಪೆಯನ್ನು ಕೇಳಿಕೊಂಡಾಗ ದೇವರು ನಮಗೆ ಒಳ್ಳೆ ಜ್ಞಾನವನ್ನು ಕೊಡ್ತಾನೆ. ಹಿಂಸಕರಿಂದ ಬಿಡಿಸುವವನು ನೀನೇ. ಹಿಂಸಕರು ಯಾರು ಹಿಂಸೆ ಮಾಡ್ತಾರೆ?
ನಾವು ಮಾಡಿದರೆ ಯುದ್ಧ ಯಾರಿಂದ ಮಾಡ್ತಾ ಇದ್ದೀವಿ? ಆಶಾಭಂಗ ಪಡಿಸುವನು ದೇವರೇ. ಎಗೆಗಳಿಂದ ಆಶಾಭಂಗ ಪಡಿಸೋದು. ನಮ್ಮ ಕಾರ್ಯಗಳು ಮುಂದಕ್ಕೆ ಹೋಗ್ತಾ ಇಲ್ಲ, ನಮ್ಮ ಕೆಲಸಗಳು ಮುಂದಕ್ಕೆ ಹೋಗ್ತಾ ಇಲ್ಲ, ಈ ತಲೆನೋವು ಹೋಗ್ತಾ ಇಲ್ಲ, ಈ ಹೊಟ್ಟೆ ನೋವು ಹೋಗ್ತಾ ಇಲ್ಲ, ನಾನು ಒಂದು ಹೆಜ್ಜೆ ಕೂಡ ಹಾಕಕ್ಕೆ ಹಾಕ್ತಾ ಇಲ್ಲ, ರೋಗಗಳು ನಮ್ಮನ್ನು ಬಿಡ್ತಾ ಇಲ್ಲ, ಯಾವ ಕೆಲಸ ಆಗ್ತಾ ಇಲ್ಲ. ನೀನು ಯೇಸುವಿನ ಕಡೆಗೆ ನೋಡಿ ಸ್ತುತಿ ಮಾಡಿದರೆ, ಆರಾಧನೆ ಮಾಡಿದರೆ ಎಲ್ಲ ಹೊರಟು ಹೋಗ್ಬಿಡ್ತವೆ. ಪ್ರಾರ್ಥನೆ ಎಂಬ ಆಯುಧ, ಪ್ರಾರ್ಥನೆ ಎಂಬ ಆಯುಧದಿಂದ ನೀನು ಜಯಿಸುವಿ. ಇಲ್ಲಿ ನೋಡ್ರಿ, ಪೌಲನು ನಾನು ಕುರಿತು ತೋರಿಸುವಾಗೆ ಕ್ರಿಸ್ತನ ಶಾಂತ ಮನಸ್ಸು ಸಾತ್ವಿಕವನ್ನು ನೆನಪಿಗೆ ತಂದುಕೋ. ಕ್ರಿಸ್ತನ ಸಾತ್ವಿಕವನ್ನು ನೆನಪಿಗೆ ತಂದುಕೋ. ಖಂಡಿತವಾಗಿ ನಿಮಗೆ ಹೇಳೋದೇನೆಂದರೆ, ಯಾರು ನಮ್ಮನ್ನ ಲೋಕಾನುಸಾರವಾಗಿ ಎಣಿಸುತ್ತಾರೋ ಅವರಿಗೆ ದಿಟ್ಟವಾದ ಧೈರ್ಯವನ್ನು ತೋರಿಸಬೇಕೆಂದು ಯೋಚನೆ ಯೋಚಿಸುತ್ತಾ ಇದ್ದಾನೆ. ಯೋಚನೆ ಮಾಡ್ತಾ ಇದ್ದಾರೆ. ಲೋಕಾನುಸಾರವಾಗಿ ಯುದ್ಧ ಮಾಡೋದಿಲ್ಲ ನಾವು. ನಮ್ಮ ಗುರಿ ಏನು? ಸತ್ಯವನ್ನು ನುಡಿಯೋದು, ನೀತಿಯಿಂದ ನಡೆಯೋದು, ನ್ಯಾಯವನ್ನು ವಿವರಿಸೋದು, ನ್ಯಾಯದಿಂದ ಮುಂದಕ್ಕೆ ಹೆಜ್ಜೆಗಳು ಹಾಕೋದು. ಇದಕ್ಕೆ ಭಿನ್ನವಾಗಿ ನೋಡಿ, ನಾವು ಲೋಕದಲ್ಲಿದ್ದರೂ ಲೋಕಾನುಸಾರವಾಗಿ ಯುದ್ಧ ಮಾಡೋರಲ್ಲ. ನಾವು ಉಪಯೋಗಿಸುವ ಆಯುಧಗಳು ಲೋಕ ಸಂಬಂಧವಾದ ಆಯುಧಗಳು ಅಲ್ಲ. ದೇವರ ಎಣಿಕೆಯಲ್ಲಿ ಬಲವಾಗಿದ್ದು ಕೋಟೆಗಳನ್ನು ಕೆಡವು ಹಾಕುವುದು. ಯೆರಿಕೋ ಗೋಡೆಗಳು ಹೇಗೆ ಬಿದ್ದೋದ್ವು? ಸ್ತುತಿ ಮಾಡಿದ್ರು, ಆರಾಧನೆ ಮಾಡಿದ್ರು, ಕೋಟೆ ಸುತ್ತಲೂ ತಿರುಗ್ತಾ ಇದ್ರು. ಭಾನುವಾರ ಬಂದಿದೆ, ಭಾನುವಾರ ಏಳು ಸರಿ ಏಳು ರೌಂಡ್ ಹಾಕಿದ್ರು ಅಷ್ಟೇ. ಯೆರಿಕೋ ಗೋಡೆಗಳು ಏನಾಗಿದ್ದಾವೆ? ಬಿದ್ದೋಗಿದ್ದಾವೆ. ಹಿಂಸಕರಿಂದ ಬಿಡಿಸೋನು ನೀನೇ. ಕೀರ್ತನೆ ನಲವತ್ನಾಲ್ಕು ಏಳರಲ್ಲಿ ನೀನೇ ಎಗೆಗಳನ್ನು ಆಶಾಭಂಗಪಡಿಸೋನು, ನಿನ್ನ ನಾಮವನ್ನು ಸದಾ ಕಾಲವು ಕೀರ್ತಿಸುವೆವು. ಕೀರ್ತಿಸ್ತೀರಾ? ಕೀರ್ತಿಸ್ತೀರಾ? ಆನಂದದಿಂದ ಕೂಗಾಡ್ತೀರಾ? ದೇವರನ್ನು ಸ್ತುತಿ ಮಾಡ್ತೀರಾ? ಆರಾಧನೆ ಮಾಡ್ತೀರಾ? ನಿಮ್ಮದೇ ವಿಜಯ.
ನಾವು ಉಪಯೋಗಿಸುವ ಆಯುಧಗಳೆಲ್ಲ ಲೋಕ ಸಂಬಂಧವಾದ ಆಯುಧಗಳಲ್ಲ, ಅವು ದೇವರ ಎಣಿಕೆಯಲ್ಲಿ ಬಲವಾದ ಕೋಟೆಗಳನ್ನು ಕೆಡುವು ಹಾಕುವಂತಗಳಾಗಿವೆ. ನಮ್ಮ ಆಯುಧಗಳು, ಕೋಟೆಗಳು ದೇವರ ಎಣಿಕೆಯಲ್ಲಿ ಕೆಡುವಾಕಂತಿದ್ದಾವೆ. ನಾವು ಕಾಮನ್ ಸೆನ್ಸ್ನಿಂದ ಮಾತಾಡು ಅಂತೀವಿ, ಕಾಮನ್ ಸೆನ್ಸ್ ಅಲ್ಲ, ದೇವರ ಗುರಿ ಒಂದೇ. ಯೆರಿಕೋ ಗೋಡೆಗಳು ಹೆಂಗೆ ಬಿದ್ದೋಯ್ತು, ಕೆಂಪು ಸಮುದ್ರ ಹೆಂಗೆ ಬಿಡುಗಡೆ ಆಗಿದೆ. ದೇವರನ್ನು ಸ್ತುತಿಸ್ಬೇಕಷ್ಟೇ, ಆರಾಧನೆ ಮಾಡಬೇಕು, ದೇವರನ್ನು ಸ್ತುತಿಸ್ಬೇಕು. ದೇವರು ನಮಗೆ ಮುಂದಕ್ಕೆ ಪ್ರತಿ ಭಾರವನ್ನು ದೇವರ ಮೇಲೆ ಹಾಕಬೇಕು, ಮುಂದಕ್ಕೆ ನಡಿಬೇಕು. ಪ್ರಾರ್ಥನೆ ಮಾಡ್ಕೊಳ್ಳೋಣ. ತಂದೆ, ನಿಮಗೆ ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಯೇಸಪ್ಪ, ನಿಮಗೆ ಕೋಟಿ ಕೋಟಿ ಸ್ತೋತ್ರ. ನಮ್ಮ ಆಯುಧಗಳು ಶರೀರ ಸಂಬಂಧವಲ್ಲವ, ಆದರೆ ಯೆರಿಕೋ ಗೋಡೆಗಳು ಬಿದ್ದು ಹೋಗಿದ್ದಾವೆ, ಕೆಂಪು ಸಮುದ್ರ ಎರಡಾಗಿದೆ. ನಮ್ಮನ್ನು ಬಲಗೊಳಿಸುವ ಯೇಸಪ್ಪ ಸ್ತುತಿಸಿ, ಆರಾಧಿಸಿ, ಘನಪಡಿಸಿ, ಮಹಿಂಪಡಿಸಿದ್ರೆ ನಮಗೆ ಮೇಲಾಗುತ್ತೆ. ನಮ್ಮ ರೋಗಗಳು, ನಮ್ಮ ಬಂಧಕಗಳು, ರಕ್ಷಣೆ, ಸಂಘ ಸಮೃದ್ಧಿ ಎಲ್ಲ ನಮಗೆ ಸಮೃದ್ಧಿಯಾಗಿ ಕೊಡುವುದು ಯೇಸಪ್ಪ ನಮ್ಮ ಹತ್ರ ಇದ್ದಾನೆ, ನಮ್ಮ ಹೃದಯದಲ್ಲಿದ್ದಾನೆ, ನಮ್ಮನ್ನು ಬಲಗೊಳಿಸ್ತಾನೆ, ಸ್ಥಿರಗೊಳಿಸ್ತಾನೆ, ಸಿದ್ಧಪಡಿಸ್ತಾನೆ. ಸಮಸ್ತ ಮಹಿಮಾ, ಘನತ, ಪ್ರಭಾವಗಳು ದೇವರಿಗೆ ಕೊಡ್ತಾ ಇದ್ದೀವಿ ತಂದೆ. ಆಮೇನ್.